ಚರಂಡಿಯನ್ನು ಸರಿಪಡಿಸುವಂತೆ ಕೋರಿ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳಿಗೆ ಪತ್ರ. ದಿನಾಂಕ, ಸ್ಥಳ. ಇವರಿಂದ ಗ್ರಾಮಸ್ಥರು, ನಿಮ್ಮ ಊರಿನ ಹೆಸರು, ತಾಲೂಕು ಯಾವುದು, ಜಿಲ್ಲೆ ಯಾವುದು. ಇವರಿಗೆ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳಿಗೆ, ನಿಮ್ಮ ಊರಿನ ಹೆಸರು, ತಾಲೂಕು ಯಾವುದು, ಜಿಲ್ಲೆ ಯಾವುದು. ಮಾನ್ಯರೇ, ವಿಷಯ: ಬೀದಿಯ ಶುಚಿತ್ವ ಹಾಗೂ ಚರಂಡಿಯ ಸಮಸ್ಯೆಯ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮಸ್ಥರಾದ ನಾವು ಈ ಪತ್ರದ ಉದ್ದೇಶವೇನೆಂದರೆ, ಬಹಳ ದಿನಗಳಿಂದ ಸ್ವಚ್ಛತೆಯ ಸಮಸ್ಯೆಯಿಂದಾಗಿ ಕಸ ಕಡ್ಡಿಗಳಿಂದ ತುಂಬಿ ಮಳೆಯ ಹೊಡೆತಕ್ಕೆ ಚರಂಡಿ ನೀರು ರೋಡಿಗೆ ಹರಿಯುತ್ತಿದೆ. ಹಾಗಾಗಿ ತಾವು ಈ ಕೂಡಲೇ ನಮ್ಮ ಗ್ರಾಮದ ಚರಂಡಿಯನ್ನು ಸರಿಪಡಿಸಿ ಜನರಿಗೆ ಆಗುತ್ತಿರುವ ತೊಂದರೆಯನ್ನು ನಿವಾರಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿಗಳು, ಊರಿನ ಜನತೆ ಹಾಗೂ ಗ್ರಾಮಸ್ಥರು, ಗ್ರಾಮಸ್ಥರ ಸಹಿಗಳು. ಈ ಒಂದು ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಫಾಲೋ ಮಾಡಿ.